ಅಷ್ಟೊತ್ತಿಗೆ ಹರಿ ಈಗಿದ್ದವ
ಮೂರು ಸನ್ನಿವೇಶ ಮುಗಿದಿರ್ತದೆ. ಅಯ್ಯೋ ಜೋರ್ಕೆ ಮೆಣಸಿನ್ಕಾಯಿ ಈಗ ಅದು ಹಿನ್ನೆಲೆ ಸ್ವಲ್ಪ ನಮಗೆ ಸಹಕಾರ ಬೇಕು.
ಎಂದ ಎಂದ ಹಾ ಅಡ್ಡಿಲ್ಲ ಅಡ್ಡಿಲ್ಲ, ಸ್ವಲ್ಪ ಅಲ್ಲ ಸಂಪೂರ್ಣ ಮಾಡುವ.
ಹಾ ಬಾಬಾ ಅಲ್ಲೇ ಕುಡ್ದಮ್ ಕುಡ್ದಮ್. ಹಾ ಉಂಡಣ್ಣ. ಹಾ ಶುರು ಮಾಡುವ.
ಹ್ಮ್
ಅಲ್ಲ, ಎಂತ ಹೇಳ್ಕೊಂಡ್ಯಾ?
ಇದು
ಸುಳ್ಳಲ್ಲ ಇದ ಎಂತ ಸತಡ ಎಂತ ವಿಷಯ ಅಂತ
ಸುಳ್ಳಲ್ಲ, ನಂಗೂ ಎಂತ ಗೊತ್ತೇ ಇಲ್ಲ ಎಂತ ವಿಷಯ ಅಂತ.
ಹೇಳಿ
ಆರ್ಸ್ ಬಿಡ್ತೇನೆ ಈಗ.
ಬೇರೆ ಬೇರೆ ವಿಷಯಕ್ಕೆ ಹೋಯ್ತು ಮರ. ಅದು ಎಂತಂದ್ರೆ ಅದು ಎಂತ ಗೊತ್ತಿಲ್ಲ ಅದು.
ಮದುವೆಯ
ಹಾ
ನೋಡಿ ನೋಡಿ. ಮದುವೆಯ ಈ ಬಂದ ಅನುರಾಗದಗನು ಬಂದ,
ಯಾವ್ದು ಅಕ್ಕ ಬಾವ ಬಡಿಯ ಮುಂಡ
ಮದುವೆಯ ಈ ಬಂದ ಅನುರಾಗದಗನು ಬಂದ, ಮದುವೆ ಇದು ಏಳೇಳು ಜನುಮದ ಸಂಬಂಧ, ಮದುವೆಯ ಈ ಬಂದ, ಮದುವೆಯ ಈ ಬಂದ ಅನುರಾಗದಗನು ಬಂದ, ಮದುವೆ ಇದು ಏಳೇಳು ಜನುಮದ ಸಂಬಂಧ, ಮದುವೆಯ ಈ ಬಂಧ. ಮದುಮಗನ ತಾಯಿ ಮದುಮಗಳ ತಾಯಿ ಮದುಮಗನ ತಂದೆ ಮದುಮಗಳ ತಂದೆ ಮದುಮಗನ ಅಣ್ಣ ಮದುಮಗಳ ಅಣ್ಣ ಮದುಮಗನ ತಮ್ಮ ಮದುಮಗಳ ತಮ್ಮ ಮದುಮಗನ ಅಜ್ಜಿ.
ಎಲ್ಲ ನಾನೇ ಮತ್ತೆ ಇದ್ರೆ ಇಲ್ಲ
ಓ ಏಕಪಾತ್ರ ಅಭಿನಯವ.
ಎರಡನೇ ಪಾತ್ರ ನಮ್ಗೆ ಇವ್ರದ್ದು.
ನಮ್ಮಲ್ಲಿ ಒಂದೇ ಪಾತ್ರೆ.
ಮದುಮಗನ ತಾಯಿ ಮದುಮಗಳ ತಾಯಿ ಸಂಸಾರವೆಲ್ಲ ಕೂಡಿ ಹದಗೊಂಡ ಡೋಲ ಓಲಗದ ಹೊಯ್ಲ. ಮರೆ ಒಳ್ಳೆ ಬಾರಿಸ್ತೀಯಲ್ಲ ಮರೆ.
ವಾರಸದೆ ಜಾತಿ ಗುಣ ಎಲ್ಲಿ ಹೋಗ್ತದೆ ಭಾಗವತ್ರ?
ಓ ನೀ ಅದು ಎಲ್ಲೂ ಬಿಡ್ಲಲ್ಲ.
ಅದು ಬಿಡು ಪ್ರಶ್ನೆ. ಮತ್ತೊಬ್ಬ ನಮ್ಮ ಜಾತಿಯಲ್ಲಿ ಅವ ಆಗಲೇ ಹಿಡ್ಕೊಂಡಿದ್ದ ಪ್ಯಾ ಮಾಡ್ತಿದ್ದ ಆಗಲಿದ್ದ.
ಹದಗೊಂಡ ಡೋಲು ಓಲಗದ ಒಯ್ಲ ಸವಿ ಊಟ ಉಳ್ಡು ಗಾಡಿ ಪದವೇಳ ನಿಟ್ಟು ಕರಿಮಣಿಯ ತೊಟ್ಟು, ಪದವೇಳ ನಿಟ್ಟು ಕರಿಮಣಿಯ ತೊಟ್ಟು ದಾಂಪತ್ಯ ಕೆಳೆವ ಗಾಡಿ. ಮದುವೆಯ ಈ ಬಂದ ಅನುರಾಗದಗನು ಬಂದ, ಮದುವೆ ಇದು ಏಳೇಳು ಜನುಮದ ಸಂಬಂಧ, ಮದುವೆಯ ಈ ಬಂದ ಅನುರಾಗದಗನು ಬಂದ, ಮದುವೆ ಇದು ಏಳೇಳು ಜನುಮದ ಸಂಬಂಧ. ಮದುವೆಯ ಈ ಬಂದ ಅನುರಾಗದ ಕನಸಿನ ಚಿತ್ರವ ಕೆಡಿಸಿದ
How how ಅಮ್ಮ ಬಾ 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 ಬೆಳ್ಳು ಬಾ ಬೆಳ್ಳು ಬಾ ಬೆಳ್ಳು ಬಾ ಬಾ ಬೆಳ್ಳು ಬಾ ಬಾ ಮಗ ಬಾ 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 ಬೆಳ್ಳು ಬಾ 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 ಅಮ್ಮ ಬಾ ಬಾ ಬಾ. ಅದಕ್ಕೆ ಇವತ್ತು ಅಕ್ಕಚ್ಚಿ ಕೊಟ್ಟದ್ದು ಬೈರ್ ಕೊಡ್ಲಿಕ್ಕೆ ಬೈರ್ ಕುಡ್ದಾಗ ಮಾಡುದಿಲ್ಲ, ಅಲ್ಲೇ ಮನೆ ಕಂತದ.
ಹೌದಾ?
ಹಾ ಇದು ಬಾ ಬಾ. ಮೊನ್ನೆ ರಾಜಧಾನಿ ಹೋದ ಕಮಲಕ್ಕೆ ಹೋದ ಕೋಣ ಇದು.
ಹೌದಾ? ಅಲ್ಲಿ ಎಂತ
ಅಲ್ಲಿ ಅವಕಾಶ ಸಿಗಲಿಲ್ಲ ಅಂತ ಇಲ್ಲಿ ಓಡ್ತಾ ಉಂಟು ಈಗ ಸೂರ್ಯನ ಗದ್ದೆಗೆ.
ನೀನು ಮುಂದೋಗಿ ನಾ ಆಮೇಲೆ ಬಂದು
ತೆಗೆದಿಟ್ಕೋ, ಅವ ಬರ್ತಕನ.
ಅಂತ ಹೇಳ.
ಬೇರೆ ಕಡೆ ಶ್ವಾಸ ಹೋಗ್ತಾ ಉಂಟು, ಬಾಯಿ ಶಬ್ದ ಬರುವುದಿಲ್ಲ.
ಹಾಗೆ
ಮಾತಾಡ ಮಾತಾಡ.
ಯಾರು ನಾನು? ನನ್ನ ಮನೆ ಬಾಡಿಗೆ ಕೊಡು ಅಂದ್ರೆ ಸಾಯ್ತೇನೆ ನೀನು? ಬಾಡಿಗೆ ಕೊಡ ಈಗ.
ಏ, ಎಲ್ಲ ಹಾಳಾಗಿದೆ ನಿನಗೆ. ನನ್ನ ಜೀವನವೇ ಸರ್ವನಾಶ ಆಗ್ತಾ ಇದೆ. ಮನೆ ಬಾಡಿಗೆ ನಿನಗೆ.
ಮತ್ತೆ ಯಾವ ವಿಷಯದ ಬಗ್ಗೆ ಮಾತಾಡುದಣ್ಣ ನಾನು?
ನಾನು ಮಾತಾಡ್ತೇನೆ.
ಹ್ಮ್ ಹ್ಮ್.
ಏಯ್! ನಾನು ಪ್ರೀತಿಸಿದ ಹುಡುಗಿ ಅವಳು, ನನ್ನವಳು ಅವಳು. ಬಿಡ.
ಮುಚ್ಚಬಾಯ್.
ಎಂತದು?
ಪ್ರಪಂಚದಲ್ಲಿ ಹುಟ್ಟಿದಂತ ಪ್ರತಿಯೊಂದು ಗಂಡಿಗೂ ಒಂದು ಹೆಣ್ಣು, ಒಂದು ಹೆಣ್ಣಿಗೆ ಒಂದು ಗಂಡು ಎನ್ನುವುದು ಮೊದಲೇ ನಿಶ್ಚಯವಾಗಿರ್ತದೆ. ಇವಳು ನನ್ನವಳು, ನನ್ನವಳು
ನನ್ನವಳು ನನ್ನ.
ಬಾಯಿ ಮುಚ್ಚ, ಬಾಯಿ ಮುಚ್ಚ. ಏನ್ ನಿನ್ನವಳ? ಹುಡುಗಿ ಅಪ್ಪ ಜೀವಂತ, ನಾನು ಇಲ್ಲಿದ್ದೇನೆ, ನಿನ್ನವಳ
ಮಗನೇ, ನನಗೊಬ್ಬಳೆ ಮಗಳಿದ್ದಾಳೆ ಅಂತ ಹೇಳಲಿಲ್ಲಲ್ಲ ನೀನು?
ಹೇಳಲಿಕ್ಕೆ ಹುಟ್ಟಿದ್ದೆ ಇವತ್ತ.
ಹೇಳ್ತೇನೆ. ಅಂದ್ರೆ ಈ ಸಂದರ್ಭಕ್ಕೆ, ಈ ಮದುವೆಗೆ ಇವನೇ ಇವಳಿಗೆ
ಸಾಕಪ್ಪ
ನೀನು ಅವಳಿಗೆ ಸಾಕಪ್ಪ.
ಸಾಕಪ್ಪ,
ನೀ ಸ್ವಲ್ಪ ಹೊತ್ತು ಆ ಕಡೆ ಬೇಕಪ್ಪ ನನಗೆ.
ಸಾಯತ್ತೆ.
ಮೊದಲಾಗಿ ಪ್ರೀತಿಸಿದವರು ನಾವು. ನಮ್ಮ ಜೀವನದಲ್ಲಿ ಏನೆಲ್ಲ ಆಗಿ ಹೋಯಿತು. ಇವತ್ತು ನನ್ನ ಸತಿಯಾಗಿ ಅವಳನ್ನು ಪಡೆದಿದ್ದೇನೆ. ತಪ್ಪಿಸುವುದಕ್ಕೆ ನೀವಲ್ಲ, ನಿಮ್ಮ ಕುಲ
ಅವನ ಮನೆಯ ಈಗ ಓಡ್ತೀಯಲ್ಲ ಮಾರಾಯ, ಅಷ್ಟು ದೂರದಿಂದ ಬಂದ್ಕೊಂಡು ಓಡ್ತಾ ಇವ.
ಏ, ಅದನ್ನ ನಮ್ ಕೈ ಎಲ್ಲೂ ತಗೊಂಡು ಹೋಗ್ಬೇಡ, ಕಳ್ಳ ಕೋಳಿ ಅದು.
ಓಡುದಂತ ಮುಸುರು ಮೇಲೆ ಒಂದು ಬಿಡತ್ಲಾಗೆ. ಅಣ್ಣ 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 ಅಣ್ಣ, ಪಾಪ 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 ಪಾಪ
ಎಂತ ಬೊಗಳುದೆ ಪಾಪ ಅಂತ ಗೊತ್ತಾಯ್ತು ನನಗೆ. ಇವ ಎದುರಿಗೊಂದು ಇನ್ನೊಂದು ಪಾಪಿ ಮಗ.
ಪಾಪ ಪಾಪ.
ಏನ್ ಹೇಳ್ದ್ಯಾ?
ಹ್ಮ್.
ಏನ್ ಹೇಳ್ದ?
ಏ, ನೀ ಯಾರಿಗೆ ಹೊಡೆದ್ರು ನಾ ಸಹಿಸ್ಕೊಳ್ಳುತ್ತೆ, ಅವನಿಗೆ ಹಾಗೆಲ್ಲ ಹೊಡೆದ್ರು ನಾ ಸಹಿಸ್ಕೊಳ್ಳುವುದಿಲ್ಲ.
ಮತ್ತೆ ನೀವು ಮಾತಾಡ, ನನ್ ಬಗ್ಗೆ ಮಾತಾಡ.
ಸದಾನಂದ, ನಿನ್ನ ಮೇಲೆ ನನಗೆ ಗೌರವ ಉಂಟು, ನಿನ್ನ ಮಾತಿನ ಮೇಲೆ ನಮಗೆ ನಂಬಿಕೆ ಉಂಟು.
ನಂಗೆ
ತಡಿಯ ಸಖಿ ಇವತ್ತು
ನೀ ನೀನ್ ಹೇಗೆ ಹೇಳ್ತೀಯ ಹಾಗೆ ಮಾಡ್ತೇನೆ.
ಹಾಗೆಲ್ಲ ಹೊಡಿಬಾರ್ದು.
ಮತ್ತೆ ಸರಿ ಉಂಟು.
ಅವನು ಮುಸುರು ಹೊಡೆದ.
ಹಾ, ಅಣ್ಣ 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 ಅಣ್ಣ, ಪಾಪ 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 ಪಾಪ.
ತಮ್ಮ ತಮ್ಮ ಪಾಪ ಪಾಪ ನೀನು ಪಾಪಿ ಮಗ.
ನೀ ಮಾರ ಹಾಗತ್ತ ನಿನ್ನ ಕಟ್ಕ ಕೋಳಿ ಪಡಿಯ ಮಾರೆ, ನಾ ಎಂತ ಕಡೆ ಬಂದ್ ಮಾಡಿ.
ಹಾ, ನೀ ಹೋಗ್ರ.
ಏ ಜಾಗ್ರತೆ, ನನ್ನವಳು ಎತ್ತದಳ.
ಹಾ ಪಾಪ ಮಾರ ನಿನ್ನ ಅವಸ್ಥೆ ಏನದ? ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ತಾರೆ ಮೇಲೆ ನಿಂದಲ್ಲ ಮೋಳ ಕಂಡ್ಬಿಟ್ಟೆ ಉಂಟು ನೋಡು, ಕಾಡು ಬಾಳ ಮೋಳ.
ಏ ನಾನ್ ಬರುದೇನಪ್ಪ, ನಾ ಬರ್ತೇನೆ ಕಣೋ.
ನೀವು ಅಯ್ಯೋ ನೀ ಹಾಗೆ ಮಾಡಿ ಸಾಯ್ಬೇಡ ಮಾರ. ನನಗೆ ನಿಜವಾದ್ದು ಬಂದ್ರೆ ಒಂಥರ ಗೊತ್ತು, ಅದ್ರೊಳಗೆ ಇಂಥದ್ದೆಲ್ಲ ಬಂದ್ರೆ ಮತ್ತೆ ಏನಿಲ್ಲ, ನಾನು ಒತ್ತೆ ಬಿಡ್ತೇನೆ. ಹಾ, ನಿಂಗೆ ಮತ್ತೆ ಹೆಣ್ಣು ಕೊಡೋದು ಯಾರು ಹಾಗೆ ನೀನು ಕೊಡ್ತಾರೆ ಯಾರು? ನೀ ಹೀಗೆಲ್ಲ ಮಾಡ್ರೆ ಆ ಮಕ್ಕಳಿಗೆ ಒಂದು ಮನೆ ಬರ್ತದೆ, ಅವ್ರ ಗಂಡ ಹೌದಾ ಅಲ್ವಾ ಅಂತ ಹೇಳಿ ಹೋಗೋ.
ಹೌದಾ?
ಹಾ, ಎಷ್ಟು ಹುಡುಕು ಹೇಳಿ ಸಿಕ್ಕುದಿಲ್ಲ ಮತ್ತೆ ನಿನಗೆ ಸಿಕ್ಕುದಿಲ್ಲ.
ಏ ಬಾರೆ ಬಾರೆ ಅಂತೇಳಿ ನಿನ್ನ ಅಪ್ಪನ ಮನೆಗೆ ಒಪ್ಪದನ?
ಹೋಗ.
ಮಗ ಇಲ್ಲ ಬಂದಾಯ್ತಲ್ಲ, ಬಂದ್ ತಪ್ಕೊಂದು ಯಾರು ಮಾತಾಡ, ಮತ್ತೆ ಎಂತ ಸುಡ್ಗಡೆ ಬಂದಾಯ್ತಲ್ಲ, ಎಂತ ಮಾಡೋದು ಈಗ? ಹಾ ಮಾತಾಡ ಮಾತಾಡ್ತಾ ಮಾಡೋದು
ಬೇಡ,
ಮಾಡ್ದಾಗಿದ್ರೆ ಮತ್ತೆ ಎಂತ ಚಂದ ಕರ್ಕ ಬಂದೆ ನಾನೆಲ್ಲ.
ಮದುವೆ ಬೇಡ. ಘನಶ್ಯಾಮ. ಐದು ಗೊಂಬೆ.
ಹಾ ಪಂಚಮೂರ್ತಿ.
ಕಾವೇರಿ ನನ್ನನ್ನು ಬಿಟ್ಟು ಹೋಗ್ಬಿಟ್ಲು.
ಹೌದೌದು.
ಹೇ, ನಾನು ಅವಳನ್ನು ಕರೆದ್ರೆ ಹಿಂತಿರುಗಿ ಬಂದರೂ ಬರ್ಬೋದು.
ಹ್ಮ್ ಕರಿ ಕರಿ.
ಕಾವೇರಿ, ಕಾವೇರಿ.
ಹಾ ಅವಳು ಹೀಗೆ ಹೋದಳು, ಅಲ್ಲಿ ಬರ್ಲಿ ಅವಳು ಅಲ್ಲಿ.
ಏಯ್,
ಹಾ
ಪ್ರಾಮಾಣಿಕವಾಗಿ ಅವಳನ್ನು ಪ್ರೀತಿಸಿದೆ.
ಹಾ
ನಾನು ಅವಳನ್ನು ಬಯಸಿದ್ರಲ್ಲಿ ಅಲ್ಲ, ನಾನು ಅವಳನ್ನು ಮದುವೆ ಆಗಬೇಕು ಎನ್ನುವ ಹಾಗೆ ತೀರ್ಮಾನಿಸಿದ್ರಲ್ಲಿ ತಪ್ಪೇನುಂಟು?
ಹಾ ತಪ್ಪೇನಿಲ್ಲ.
ಪ್ರಯತ್ನ ಮಾಡಿದರೆ ಸಿಗ್ಬೋದು.
ಹೌದೌದು
ಕರೀಲ?
ಸರಿ.
ನಿಲ್ಲು ನಿಲ್ಲು ಕಾವೇರಿ, ನಾನು ನೋಡಕ್ ಚಂದ ಹಾಕಿಲ್ವಾ, ಒಳ್ಳೆ ಹುಡುಗ ಅಲ್ವಾ ಕಾವೇರಿ, ಮಾತಾಡಕ್ಕಿಲ್ವಾ?
ಆಹಾ ಎಂತ ಸ್ವರ ಮಾರೇನಿಂದ. ನೀವೊಂದು ಕೆಲಸ ಮಾಡ, ಬರುವ ವರ್ಷ ಪದ್ಯ ನೀನೇ ಬರ್ದ ನೀನೇ ಹೇಳ, ಎಲ್ಲ ಒಳಗೆ ಬೀಳ.
ಹಾಗಲ್ವ, ಪ್ರೀತಿಸೋದು ತಪ್ಪ?
ಹಾ ತಪ್ಪೇನಲ್ಲ.
ಪ್ರೀತಿಸಿದೆ ನಾನು.
ಹಾ ಏನ್ ಹೇಳಿದ್ರು?
ನಮ್ಮವರೆಲ್ಲ ಹೇಳಿದ್ರು ಪ್ರೀತಿ ಮಾಡು ತಪ್ಪೇನಿಲ್ಲ
ಆಹಾ ಹಾ ಹಾ
ಅಂತ ಎಲ್ಲ ಹೇಳ್ತಾರಲ್ಲ.
ಓಹೋ
ಪ್ರೀತಿಸಿದ್ದೇನೋ ಹೌದು, ಆದ್ರೆ ಪ್ರೀತಿಯ ಪರಿವಾಳ
ಹಾ ಹಾ ಹಾರಿ ಹೋಯ್ತ ಗೆಳೆಯ.
ನೋಡು, ಅವಳ ನಗು, ಅವಳ ಗೆಜ್ಜೆಯ ಶಬ್ದ, ಕೊರಳಿಗೆ ಕಟ್ಟಿದ ಹಾರ, ಸೊಂಟಕ್ಕೆ ಕಟ್ಟಿದ ಯಾವ
ಹಾ ಗೆಜ್ಜೆ ಶಬ್ದ, ಹಾರ, ದಾರ.
ಹಾ ಕಾವೇರಿ
ಎಲ್ಲವೂ ನನ್ನ ಹೃದಯವನ್ನ ಸೇರಿ ಗುಣಪಡಿಸಲಾಗದೇ ಇರುವ ಗಾಯವನ್ನು ಮಾಡಿಬಿಟ್ಟಿದೆ ಗೆಳೆಯ.
ಸೇರಿ ಅಯ್ಯೋ,
ಬೇರೆ ದಾರಿಯೇ ಇಲ್ಲ.
ಏನ್ ಮಾಡ್ತೆ ಈಗ?
ಪರ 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 ಕೆರ್ಕೊಳ್ಬೇಕು ಈಗ.
ಒಂದು ಕೆಲಸ ಮಾಡ್ತೇನೆ, ನಾಳೆ ಒಂದು ಗರಟೆ ತಂದು ಕೊಡ್ತೇನೆ, ಪುರ್ಸೊತ್ತಿದೆ ಹಂಗ್ ಪರ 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 ಕೇರ್ಕೋ.
ಹಾ, ಅದಲ್ಲ
ಕಾವೇರಿ ಬಗ್ಗೆ ಏನಾದ್ರೂ ಹೇಳು ಅಂತ ಹೇಳಿದ್ರೆ ಒಂದ್ ಪದ್ಯ ಹೇಳು ಕಾವೇರಿ ಬಗ್ಗೆ.
ನನಗೆ ಗೊತ್ತಿಲ್ವಾ?
ನಾ ಹೇಳ
ಹಾ,
ಕಾ ಏ ಹೊಟ್ಟೆ ಬಿತ್ತು ಮಾರಿ ಇದಾಕ. ಕಾವೇರಿ ಕೊಡಗಿನ ಕಾವೇರಿ ಬೆಡಗಿನ ವಯ್ಯಾರಿ.
ನಿನ್ನ ಏ ಪುಣ್ಯಾತ್ಮ, ನನ್ನ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಿದೆ, ನಿನಗೆ ಶೃಂಗಾರವ?
ಎಂತ ಮಾಡೋದೀಗ?
ಹಾಗಲ್ಲ ನೋಡು,
ಹಾ ಹಾ
ಕಾವೇರಿ ಬಗ್ಗೆ ಬೇಸರ ಯಾಕೆ ಗೊತ್ತು?
ಯಾಕೆ
ತುಂಬಾ ನೋವಾಗ್ತಿದೆ ಗೆಳೆಯ.
ಯಾಕಪ್ಪ?
ನನ್ನ ಕಣ್ಣೆದುರಲ್ಲಿ ನನ್ನ ಕಣ್ಣೆದುರಲ್ಲಿ ಆ ಸಿದ್ಧಾರ್ಥ ಅವಳಿಗೆ ಕರಿಮಣಿಯನ್ನ ಕಟ್ಟಿ ಕರೆದುಕೊಂಡು ಹೋಗ್ಬಿಟ್ಟ.
ಹ್ಮ್ ಹಾ ಹೌದಪ್ಪ, ನೀ ಏನೋ ಇಲ್ಲಿ ನಿಂತ್ಕೊಂಡು ಹೀಗೆ ಹೇಳ್ತಾ ಇದ್ದೀಯ, ಅಲ್ಲ ಆ ಕಡೆ ಅವಳು ಏನ್ ಹೇಳ್ತಾ ಇದ್ದಾಳೆ ಗೊತ್ತುಂಟ?
ಏನು
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಪುಣ್ಯಾತ್ಮ, ಕರಿಮಣಿ ಮಾಲೀಕ ನಾನಲ್ಲ ಅಂತ ಗೊತ್ತಾಯ್ತು ನನಗೆ.
ಹ
ಕರಿಮಣಿ ಮಾಲೀಕ ಯಾರು ಹಾಗಿದ್ರೆ?
ಕರಿಮಣಿ ಮಾಲೀಕ ಪ್ರಜ್ವಲ್ಲ. ಗುಂಡಾಡಿ ಗುಂಡ.
ನೋಡು.